ಎಲ್ಗಣ Kommudikki ಬಂದವ್ಯಾ? ಹಾಂ ಬರ್ರಿ. ಹಾಂ ಹಾಂ, ಆಡ್ಗಳ್ಗ? ಸರಿ ಸರಿ ಅಮ್ಮ. ಕಷ್ಟ ಅಲ್ಲಣ್ಣ ಜೀವನ.
ಜೀವನ ಪಾಪ ಒಬ್ಳೆ ಹೋಯ್ತದೆ ಸೋಮ, ಒಬ್ಳೆ ಕಾಡ್ಗೆ.
ಒಬ್ಳೆ? ಹಾಂ,
ಏನೋ ಅಪ್ಪನ ಕಿರ್ಬ ಗಿರ್ಬ ಯಾತೆ ಚಿರ್ತೆ ಅಂತಿದ, ಏನು ಭಯ ಇಲ್ಲ.
ಭಯ ಇಲ್ಲ ಅವಿಲ್ಲ.
ಅದೇ ಅದೇ ನಾನು ನೋಡಿ ನೆನ್ನೆ ನಿಧಾನ ಕೇಳಿ, ಏನೂ ಇಲ್ಲ.
ಹಾಂ, ನಿಧಾನ ಕಿಳಿಯಮ್ಮ, ನಿಧಾನ ಕಿಳಿಯಮ್ಮ.
ಯಾರ ಜಾಗಿಗಳ ಅಂತ ಹೋಗ್ಬಿಟ್ಟ.
ಯಾನ್ ಜಗಳ ಆಡೋರು ಬಿಡು.
ಜಗಳ ಏನಿಲ್ಲ.
ಹುಲಿ ಅವ, ಕಿರುಬ, ಆನೆ.
ಹುಲಿ ಕಿರ್ಬ. ಹ್ಞೂ,
ಆನೆನೋ ಪಾಪ ನಾವೇನ ದೂರ ಅಸಲಿದ್ರು ಕೂಡ ಹೊಲ್ದಾಗ ಬಿಡ್ತೀವಿ.
ಹಾಂ
ಆನೆ ಏನು ಮಾಡ್ನಾರ್ದು.
ಹಾಂ ಹಾಂ
ಹುಲಿ ಕಿರುಬ ಬೇಕಾರೆ ಆಡ್ಬೇಕಾರೆ ಕಂಡ್ರೆ ಬಿಡ್ನಾರ್ದು.
ಹಾಂ, ಹಿಡ್ಕೊಂಡಾಯ್ತದ.
ಹಾಂ, ಎಳ್ಕೊಂಡು ಹೋಗ್ಬಿಡ್ತದೆ.
ಹಾಂ, ಏನು ನಿನ್ನ ಹೆಸರು? ಮಮತಾ. ಎಷ್ಟನೇ ಕ್ಲಾಸು? ಎರಡನೇ ಕ್ಲಾಸಾ? ಸರಿ ಹೋಗಿ, ಹೆದರ್ಕೊಬೇಡ. ಬನ್ನಿ ಹೋಗೋಣ ಮೇಲೆ. ಇದು ನಿಮ್ದೇನಾ? ಇದು ಮನೆ ನಿಮ್ದೇನಾ?
ಈ ಮನೆ ನಮ್ದು.
ಹಾಂ ಹಾಂ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಮಲೆ Mahadeshwara ನ ಬೆಟ್ಟದಿಂದ ಸುಮಾರು 7ರಿಂದ 8 ಕಿಲೋಮೀಟರ್ ಅಂತರದಲ್ಲಿರುವಂತಹ Kommudikki ಎಂಬ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಆ ಗ್ರಾಮ ತುಂಬ ಸುಂದರವಾಗಿದೆ, ಜೊತೆಗೆ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ. ಯಾವ ರೀತಿ ಇದೆ ಅಂತ ನೋಡ್ಕೊಬರೋಣ ಈ ವಿಡಿಯೋದಲ್ಲಿ. ನಾವು ಇಲ್ಲಿಂದ 5 ಕಿಲೋಮೀಟ್ರ್, 5.5 ಕಿಲೋಮೀಟ್ರ್ ಅಂತ Kommudikki ಎಂಬ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಆ ರೋಡು ಹಿಂಗೆ ಕಡೆ ಹೋಗ್ಬೇಕು. ಈಗ ಊರಿಗೆ ಹೋಗ್ತಾ ಇದ್ದೀವಿ, ನೋಡೋಣ ಮುಂದೆ ಹೇಗಿದೆ ಅಂತ. ಎಲ್ಲ ಆನೆ ಬರೋ ಜಾಗ ಇದು. ವಾಯ್ಸ್ ಕೇಳ್ತಾ ಇದೆಯಲ್ಲ ಗೊತ್ತಿಲ್ಲ ನನಗೆ, ಸಿಂಪಲಾಗಿ ಬರ್ತಾ ಇರ್ಬೋದು ವಾಯ್ಸ್ ನಿಮಗೆ. ಆದಷ್ಟು ಈ ವಿಡಿಯೋಗೆ ಹೆಡ್ಫೋನ್ ನಾನು ಯೂಸ್ ಮಾಡಿ, ನಾ ಹೇಳೋದು ನಿಮಗೆ ಕೇಳುತ್ತೆ. ನಾವು ಹೋಗ್ತಿರುವ ಗ್ರಾಮ Mahadeshwara ನ ಬೆಟ್ಟದಿಂದ ಸುಮಾರು 7ರಿಂದ 8 ಕಿಲೋಮೀಟ್ರ್ ಇರುವಂತಹ Kommudikki ಎಂಬ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಆನೆ ಬರುವಂಥ ಕಾಡುಗಳು, ಕಾಡು ದಾಟಿ ಹೋಗ್ಬೇಕು ನಾವು. ಜಸ್ಟ್ 6-7 ಕಿಲೋಮೀಟ್ರ್ ಅಷ್ಟೇ ಇರೋದು, ಆದರೆ ತುಂಬ ಡೇಂಜರು.
ಅಂತ ಒಂದು ಊರಿಗೆ ಹೋಗ್ತಾ ಇದೀವಿ ಇವತ್ತು ನಾನು. ರೋಡ್ ಯಾವ ಥರ ಇದೆ ಅಂತ ನೋಡಿ. ರೋಡಂತೂ ಫುಲ್ ಹದಗೆಟ್ಟಿದೆ. ರೋಡಂತೂ ಹದಗೆಟ್ಟಿದೆ. ಅದೇ ರೋಡಲ್ಲಿ ಹೋಗ್ಬೇಕು ನಾವು ಇವತ್ತು. ಸಂಜೆ ಸಮಯ ನಾವು ಹೋಗ್ತಾ ಇದ್ದಿರೋದೀಗ. ಸಮಯ 3:30 4 ಗಂಟೆ ಹತ್ತತ್ರ ಆಗಿದೆ. ರೋಡ್ ನೋಡಿ ಹೇಗಿದೆ. ಹೋಗ್ತಾ ಇದ್ದಾರೆ. ಈ ಪ್ಲೇಸ್ ಎಲ್ಲ ತುಂಬ ಡೇಂಜರು. ಯಾವ ಟೈಮಲ್ಲಿ ಏನು ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಒಟ್ಲೆ ಆನೆ ಅಂತೂ ಫಿಕ್ಸು.
ಈ ರೋಡ್ಗಳಲ್ಲೆಲ್ಲ ತುಂಬ ಡೇಂಜರ್ ಆಗುತ್ತೆ. ಯಾಕೆಂತಂದರೆ ಆನೆಗಳು ಯಾವ ಸಮಯದಲ್ಲಾದರೂ ಬರ್ಬೋದು. ಅದು ಅಂಥ ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ ಇವತ್ತು. Kommudikki ಎಂಬ ಒಂದು ಪುಟ್ಟ ಗ್ರಾಮ ಅದು, ನಿಮಗೆಲ್ಲ ನೆನಪಿರ್ಬೋದು. ಕುಮಾರಸ್ವಾಮಿಗಳು, HD Kumaraswamy ಇದ್ದಾರಲ್ಲ, ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಈ ಜಾಗಕ್ಕೆ ವಾಸ್ತವ್ಯವನ್ನು ಹೂಡಿರ್ತಾರೆ. ಅದು ಸೋಲಿಗ ಜನ ಎಂಬ ಮನೆಯಲ್ಲಿ ಒಂದು ದಿನ ಇದ್ದು ಹೋಗಿರ್ತಾರೆ. ಮೇ ಬಿ ಸುಮಾರು ವರ್ಷಗಳೇ ಆಯ್ತದು, ಸುಮಾರು 2008-9 ನನಗಂತೂ ನೆನಪಿಲ್ಲ. ಆ ಟೈಮಲ್ಲಿ ಬಂದು ಇಲ್ಲಿ ಹಾಲ್ಟಿದ್ದು ಹೋಗಿರ್ತಾರೆ. ಕುಮಾರ್ ಇದು ಆ ಊರನ್ನ ನಾವು ಇವತ್ತು ನೋಡ್ಕೊಬರೋಣ. ಯಾರೋ ಹೋಗ್ತಾ ಇದ್ದಾರೆ, ಡ್ರಾಪ್ ಮಾಡೋಣ ಪಾಪ, ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಗಣ Kommudikki ಬಂದವ್ಯಾ?
ಹಾಂ
ಹಾಂ ಬರ್ರಿ ಕೂತ್ಕೊಳ್ಳಿ. Kommudikki ನ ಊರು?
ಹಾಂ
ಅಲ್ಲೇ ಇದ್ದೀರಾ? ಮನೆ ಮನೆ ಅಲ್ಲೇ ಇರೋದಾ?
ಹಾಂ ಹಾಂ ಹಾಂ, ಮನೆ Kommudikki ಇರೋದು.
Kommudikki ಲ? ಹಾಂ ಹಾಂ ಹಾಂ. ಇಲ್ಲೇ ಎಲ್ಗೋಗಿದ್ರಿ?
ಅನೂರ್ಗೆ ಹೋಗಿದ್ದೆ.
ಹಾಂ ಹಾಂ. ನಡ್ಕೊಂಡೆ ಹೋಗಿದ್ದೀರಾ?
ಹಾಂ, ನಿಮ್ದೆಲ್ಲ ಎಳಗಿದೆ.
ನಡ್ಕೊಂಡೆ? ಹಾಂ.
ಇಲ್ಲಿ ಬಸ್ ಬರೋ ಲೇಟ್ ಆಯ್ತು ಅಂದ್ಬಿಟ್ಟು ನಡ್ಕೊಂಡು ಹೋಗಿದ್ವಿ.
ಎಷ್ಟು ಗಂಟೆಗದೆ?
4:30ಗೆ ಬರ್ತದೆ ಬಸ್ಸು.
4:30ಗಿದ್ದಾ?
ಹಾಂ
ಹಾಂ ಹಾಂ. ಒಂದೇ ಬಸ್ಸಾ?
ಹಾಂ, ಒಂದೇ ಬಸ್ಸು.
ಹಾಂ ಹಾಂ.
ಬೆಳಗ್ಗೆ 10 ಗಂಟೆಗೆ.
ಬೆಳಗ್ಗೆ 10 ಗಂಟೆಗೆ ಒಂದ್ಸಲಿ ಬರ್ತಾನೆ,
ಹಾಂ, 4:30ಗೆ ಬರುತ್ತೆ.
4:30ಗೆ ಒಂದ್ಸಲ ಬರ್ತಾನೆ.
ಹಾಂ ಹಾಂ, 4 ಗಂಟೆಗೆ ಬಿಡ್ತಾನೆ.
2 ಟೈಮ್ಸ್ ಬರ್ತಾರೆ ಅಷ್ಟೇ. ಹಾಂ
4, 4:15ಗೆ ಬೆಟ್ಟ.
ಹಾಂ. 4:15 ಬಿಡ್ತಾನೆ. ಇಲ್ಲಿ ಒಂದು 5:30 5 ಗಂಟೆಗೆ ಬಂದು ಬಿಡ್ತಾನೆ.
ಹಾಂ
5 ಗಂಟೆ ಬಂದು ಬಿಡ್ತಾನೆ. ಅಂದರೆ
ಹಾಂ
ಎರಡು ಟೈಮ್ ಬರ್ತಾನೆ. ರೋಡು ರೆಡಿ ಇಲ್ಲ ಹಿಂಗೆ ರೋಡು?
ಹಾಂ, ರೋಡ್ ಹಿಂಗೆ, ರೋಡೆಲ್ಲ ಎಲ್ಲ ಕಿತ್ತೋಯ್ತಲ್ಲ, ಜಲ್ಲಿ ಗಿಲ್ಲಿ ಆರ್ಬಿಟ್ಟಂಗೆ ಬಿಟ್ಕೊಂಡದೆ
ಹಾಂ. ಯಾವಾಗ ಮಾಡಿದ್ದು ರೋಡು?
ರೋಡು. ಯಾವಾಗ ಇದು ಮಾಡ್ದು ಪ್ರಧಾನಿ ವೀರಾಮ.
ಹಾಂ. ಓ, ಆ ಟೈಮಲ್ಲಿ ಆಗಿದ್ದಾ?
ಹ್ಞೂ,
ಸುಮಾರು ಎಷ್ಟು ವರ್ಷ ಆಗಿರ್ಬೋದು?
ಹೆಚ್ಚು 20 ವರ್ಷದ ಮೇಲೆ ಆಗಿಲ್ವಾ ಆಗ್ತದೆ.
ಹೌದಾ? ಹಾಂ ಹಾಂ. 20 ವರ್ಷ ಆಯಿತಾ?
ಅವ್ರು ಪ್ರಧಾನಿ ಆಗಿದ್ರಲ್ಲ ಆಗ.
ಹಾಂ ಹಾಂ. ವಾಜಪೇಯಿ ಪ್ರಧಾನಿ ಆಗಿದ್ದಾಗ ಈ ರೋಡ್ ಹಾಕಿದ್ರು ಇಲ್ಲಿ.
ಹಾಂ, ಹಾಕಿದ್ರು. ಹಾಂ,
ಹಾಂ ಹಾಂ. ಎಲ್ಲಣ್ಣ ರೋಡ್ ಮಾಡಬೇಕಲ್ವಣ್ಣ, ಏನಣ್ಣ ಹಿಂಗೈತಲ್ಲ ರೋಡಲ್ಲಿ ಹಂಗೆ.
ಏನು ಹಾಂ,
ಹ್ಞೂ. ರೋಡ್ ಮಾಡಿದ್ರೆ ಒಳ್ಳೇದಲ್ವಾ ಜನಗಳಿಗೆ?
ಅದೇ ಒಳ್ಳೇದು. ಏನು
ಹ್ಞೂ ಹ್ಞೂ.
ಅಲ್ಲಿಣ್ಣ ಎಷ್ಟು ಜನ ಇದ್ದಾರೋ? ಎಷ್ಟು ಮನೆಗಳವೆ?
ಎಲ್ಲಿ ಇಲ್ಲಿ
ಎಷ್ಟು ಮನೆಗಳವೆ?
ನಮ್ಮದು ಒಂದು 150 ಮನೆ ಇದೆ.
150 ಮನೆಗಳಿದಾವೆ ನಿಮ್ಮದು.
ಹಾಂ, ಕಾರೇಗೌಡರು ಒಂದು 50 ಮನೆ.
ಅಂದರೆ ನಿಮ್ಮದು ಕಾರೇಗೌಡರು ಅಂತಂದರೆ ಸೋಲಿಗ ಜನನಾ?
ಹಾಂ
ಹಾಂ ಹಾಂ. ನೀವು ಬಿಲ್ಲಯ್ಯನಾ? ಬಿಲ್ಲಯ್ಯನ ಕಾರೆಯ ಬಿಲ್ಲಯ್ಯ ಅಂತ ಇದೆ, ಅದರಲ್ಲಿ ಕಾರಯ್ಯನ ಪಾಲು ಅಂತಂದರೆ Tribes.
ಹಾಂ ಹಾಂ
ಹಾಂ, ಸೋಲಿಗ ಜನ ಅಂತ ಬರ್ತಾರೆ.
ಹಾಂ, ನಾವು Mahadeshwara ಪೂಜೆ ಮಾಡೋರು.
ಹಾಂ ಹಾಂ. Mahadeshwara ನ ಪೂಜೆ ಮಾಡಿದ್ರು ಮಾಮೂಲಿ ಬೇಡ ಗಂಪಣ.
ಹಾಂ, 150 ಅದೇ.
105 ಜನ ಇದ್ದಾರಾ?
ಹಾಂ,
ಟೋಟಲ್ ಎಷ್ಟು ಜನ ಇದ್ದಾರೆ ಅಂದರೆ?
ಟೋಟಲು ಮಕ್ಕಳೇ ಅಷ್ಟೇ ಅದೇ, 150 ಮಕ್ಕಳು.
ಹಾಂ ಹಾಂ ಹಾಂ
ಅಲ್ಲಿ ಒಂದು 4 ಜನ ಇರ್ತಾರೆ, 5 ಜನ ಇರ್ತಾರೆ, ಒಂದು ತಿಂಗಳು ಇಬ್ಬರೇ ಇರ್ತಾರೆ, ಹಂಗೆ ಲೆಕ್ಕ.
ಹಾಂ ಹಾಂ. ಸರಿ ಸರಿ. ಅಂದರೆ ಅವರೊಂದು ಎಷ್ಟು ಮನೆ ಇದಾವೆ ಅಂತ?
ಅವ್ರದ್ದೊಂದು 50 ಮನೆ ಇದೆ.
ಅವ್ರದ್ದು 50, ಒಟ್ಟು 200 ಇದಾವ ಮನೆಗಳು?
ಹಾಂ,
200 ಮನೆ ಆಗಬೇಕಲ್ಲಣ್ಣ. 200 ಜನ ಏನು ಮಾಡ್ತಾರೆ? 200 ಮನೆ ಅಂತಂದರೆ ಎಷ್ಟು ಜನ ಇರ್ತಾರೆ?
ಎಲ್ಲ ಎಲ್ಲ ಬಾಯಿ
ಸರಿ ಸರಿ ಅಣ್ಣ.
ಯಾರು ಅಂತ ಇದ್ದೀವಿ ಅಂತಿಲ್ಲ.
ಹಾಂ, ಅದು ಕಷ್ಟ ಆಯ್ತಿರೋದು.
ಹಾಂ, ಯಾರಲ್ಲೇ ಹೋಗಿ ಎದುರಿಸಿ ಮಾತಾಡ್ಬೇಕು ಅಂತ ಕೆಪಾಸಿಟಿ ಇಲ್ಲ.
ಸರಿ ಸರಿ. ಹಾಂ, ಒಬ್ಬೊಬ್ಬರೇ ನಡ್ಕೊ ಬಂದ್ಬಿಟ್ಟಾರ ಯಾ ಅಲ್ಲಿಂದ?
ನಡ್ಕೊ ಬರೋರು ನಡ್ಕೊ ಬಂದ್ಬಿಡ್ತಾರೆ, ಬಸ್ ಕಾಯ್ತಾರೆ.
ಆನೆಗಳು
ಆನೆ ಸೈಡಲ್ಲಿ ಇರ್ತವೆ, ಅಷ್ಟು ಜಾಸ್ತಿ ಇಲ್ಲ.
ಇವಾಗ ಜಾಸ್ತಿ ಅಲ್ವಾ
ಒಂದೊಂದು ಟೈಮು ಇದು ಬೆಳೆ ಕಾಲಕ್ಕೆ ಬಂದ್ಬಿಡ್ತದೆ.
ಬೆಳೆ ಕಾಲಕ್ಕೆ? ಈ ಟೈಮ್ಲೆಲ್ಲ ಏನಿಲ್ಲ.
ಈ ಟೈಮಲ್ಲೂ ಬಂದ್ಬಿಡ್ತದೆ ಅಂಕಲ್ಕಾಯಿ.
ಹಾಂ ಹಾಂ ಹಾಂ.
ಈ ಮುಂಗಾರು ಕೊಂಬು ಗಿಂಬು ಹಾಕಿದ್ಮೇಲೆ ಎಲ್ಲ ತಿಂದ್ಬಿಡ್ತದೆ.
ವಾ, ಇವಾಗ ಊರುಗಡೆ ಎಲ್ಲ ತೊಂದರೆ ಕೊಟ್ಟಿದ್ದಾವ?
ತೊಂದರೆ ಕೊಡ್ತೀನಿ ನೀನು.
ಹಾಂ, ಇವಾಗ ರೀಸೆಂಟಾಗಿ ಏನಾದರೂ?
ಈ ಒಂದು ವಾರದಲ್ಲೆಲ್ಲ ಸೌದೆ ತೊಂದರೆ ಕೊಟ್ಬಿಡ್ತು.
ಹಾಂ,
ಆ ಫಾರೆಸ್ಟ್ನವರು ಅವರೇ ಅವರು ಯಾನ ಮಾಡಕ್ಕೆ, ಅವ್ರು ಮತ್ತೆ ಏನು ಮಾಡೋಕ್ಕಾಯ್ತದೆ.
ಹೌದಾ? ಹಾಂ
ಈ ಕಡೆ ಬಂದರೆ ಆ ಕಡೆಯಲ್ಲಿ ಬರ್ತದೆ, ಇಲ್ಲಿ ಕಾದ್ರೆ ಅಲ್ಲಿ ಬರ್ತದೆ.
ಹಾಂ ಹಾಂ. ರೋಡ್ ನೋಡಿದ್ರೆ ಹೆಂಗಿದೆ ಅಂತ.
ಬರೋದು ಗೊತ್ತಾಗ್ನಾಟು, ಹೋಗೋದು ಗೊತ್ತಾಗ್ನಾಟು. ಒಂದೊಂದು ಟೈಮ್ ಅಲ್ಲಿ ಆ ಥರ ಬರ್ತದೆ ಆನೆ. ಅದು ಸದ್ಯ ಗೊತ್ತಾಗ ಬರೋದೇ ಗೊತ್ತಾಗಲ್ಲ.
ಹಾಂ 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 ಹಾಂ. ಹಂಗಾರೆ ಇಲ್ಲಿ ನಡ್ಕ ಹಿಡ್ಕೊ ಬರ್ಬೇಕಾದ್ರೆ ತೊಂದರೆ ಕೊಟ್ರೆ ಏನು ಮಾಡ್ತೀರಿ?
ಹಾಂ, ಅಂಥದ್ದೇನು ತೊಂದರೆ ಕೊಟ್ಟಿಲ್ಲ.
ನಡ್ಕ ಹಿಡ್ಕೊ ಬರ್ಬೇಕಾರೆ ಒಬ್ಬೊಬ್ಬರೇ ಬರ್ತೀರಲ್ಲ, ತೊಂದರೆ ಕೊಟ್ಟಿಲ್ಲ. ಆದರೆ ಹೊಲ್ಗಳ್ಳಿ ಇದ್ದಾಗ ಮಾತ್ರ.
ಮಾತ್ರ ಸರ್ಕಾರ ಜಮೀನಿಂದ ನಡ್ಕೊಂಬಂದು ಆನೆ ಗಿನೆ ಅಡ್ಡ ಹಾಕೋದು ಇಂಥದ್ದೆಲ್ಲ ಏನೂ ಈ ದಾರಿಲಿ ಆಗ್ದಿಲ್ಲ.
ಹಾಂ. ಓಹೋಹೋ, ಯಾರೋ ಅಮ್ಮ ಮೇಲೆ ಕೂತವ್ರಲ್ಲ.
ಹಾಂ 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 ಹಾಂ, ಮರಿ ಸರಿ. ಹಾಂ
ಏನು ಮಾಡ್ತಿದ್ದೀಯಮ್ಮ? ಹಾಂ ಹಾಂ, ಆಡ್ಗಳ್ಗ? ಸರಿ ಸರಿ ಅಮ್ಮ. ಕಷ್ಟ ಅಲ್ಲಣ್ಣ ಜೀವನ.
ಹಾಂ, ಜೀವನ ಪಾಪ ಒಬ್ಬಳೇ ಹೋಯ್ತದೆ ಸೋಮ, ಒಬ್ಬಳೇ ಕಾಡ್ಗೆ.
ಒಬ್ಳೆ?
ಹಾಂ, ಏನೋ ಪುಣ್ಯಕ ಕಿರ್ಬ ಗಿರ್ಬ ಯಾತೆ ಚಿರತೆ ಅಂತಿದೆ, ಏನು ಭಯ ಇಲ್ಲ.
ಹಾಂ, ಭಯ ಇಲ್ಲ ಅವಿಲ್ಲ.
ಅದೇ ನಾನು ನೋಡಿ ನಿನ್ನೆ ನಿಧಾನ ಕೇಳಿ, ಏನೂ ಇಲ್ಲ.
ಹಾಂ, ನಿಧಾನ ಕಿಳಿಯಮ್ಮ, ನಿಧಾನ ಕಿಳಿಯಮ್ಮ.
ಯಾರು ಜಾಗಿಗಳ ಅಂತ ಹೋಗ್ಬಿಟ್ಟ.
ಯಾನ್ ಜಗಳ ಆಡೋರು ಬಿಡು,
ಜಗಳ ಏನಿಲ್ಲ ಕಣಿಲ್ಲ ಅಮ್ಮ, ಏನಿಲ್ಲ.
ಏನಿಲ್ಲ.
ಜಗಳ ಯಾಕೆ ಆಡ್ದವು ನಿಮಗೆ?
ಮರ ಕಡಿತಾರೆ ಅಂದ್ಬಿಟ್ಟು.
ಅವ್ರೇನು ರೋಡೇನು ಆ ಕಡೆ ಐತೆ ಅಲ್ವಾ, ರೋಡ್ ಪಕ್ಕದಲ್ಲೇ ಇಲ್ಲ ದಾರಿ ಆಗುತ್ತಲ್ವ.
ಹ್ಞೂ,
ಅವ್ರೇನು ಕಾಡ್ಲು ಹೋಗಿಲ್ಲ ಪಾಪ, ಅವರೇನು ಇದ್ರಾಗಲಿ ಇನ್ನೊಂದಾಗಲಿ ತರದಿಲ್ವಲ್ಲ ಅವರು ಪಾಪ.
ಹೋಗೋರವ್ರ ರೋಡೇ ಹೋಗ್ತಾರೆ, ರೋಡೇ ಬೇಸ್ಕೊಂಡ್ ಬರ್ತಾರೆ, ರೋಡ್ ಅವ್ರವ್ರಿಗೂ.
ಹ್ಞೂ.
ಅಂತ Kommudikki ಬಂತಾ?
ಹಾಂ,
ಎಲ್ಲಿ ಮನೆ?
ನಮ್ದು ಮೇಲ್ಗಡೆ ಹಿಂಗೆ ಹೋಗ್ಬೇಕು. ದನ ಮೇಯ್ತವಲ್ಲ ಮೇಲ್ಗೆ ಹೋಗಿ ಮೇಲ್ಗಡೆ ಹೋಗ್ಬೇಕು.
ನಾನು ಬರೋದೇ ಮನೆಗೆ?
ಬರ್ರಿ.
ಹಾಂ, ಒಂದು ಇಂಟರ್ವ್ಯೂ ಮಾಡೋದಾ?
ಹಾಂ,
ಒಂದು ಇಂಟರ್ವ್ಯೂ ಮಾಡ್ತೀನಿ. ನಿಮ್ಮದು ಏನು ಬೆಳೆಸ್ತೀರಾ, ಏನು ಬೆಳೀತಿದ್ದೀರಾ ಅದನ್ನೆಲ್ಲ ಹೇಳ್ತೀರಾ?
ನಮ್ದೇನು ಇಲ್ಲ, ಅರ್ಶಿನ ಹಾಕಿದ್ದೀನಿ, ಸ್ವಲ್ಪ ಜೋಳ ಹಾಕಿದ್ದೀನಿ.
ಅಲ್ಲೋಗಿ ಮನೆಗೆ. ಅದೇನಾ ಮನೆ?
ಇಲ್ಲ ಇದು
ಮನೆ ಯಾವುದು? ಎಲ್ಲಿ ಹೋಗ್ಬೇಕು?
ಅಲ್ಲಿ ಹೋಗ್ಬೇಕು,
ದೂರ ಹೋಗ್ಬೇಕಾ ಹತ್ರನಾ?
ಆ ಮುಂದಿನ ರೋಡಿಗೆ ಹೋಗ, ಹಂಗೆ ಹೋಗ್ಬೇಕು ಮೇಲೆ.
ಬೈಕ್ ಹೋದ್ದಾ?
ಹಾಂ ಹಾಂ, ಬೈಕ್ ಹೋಗ್ತೈತೆ.
ಬೈಕು ನಡ್ರಿ ಹೋಗಿ ನಿಮ್ಮ ಮನೆಗೆ ತೆಗಿ. ಏನಿದು ಬಿದ್ದಿರೋದು?
ಮಾವಿನಕಾಯಿ.
ಮಾವಿನಕಾಯ?
ಹಾಂ, ಈ ಸೀಮೆ ಇಲ್ಲ ಇದು ಕರ್ಮನ್ಗೆ, ಇದು ಯಾರು ತಿನ್ನಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಗ್ರಾಮದ ಪರಿಮಿತಿ.
ಇಲ್ಲಿ ಹೋಗಿ
ಇಲ್ಲಿ ಬೈಕ್ ಹೋದ್ದಾ?
ಹೋಗ್ಬೋದು.
ಓ, ಇಲ್ಲ ಹತ್ಸಕ್ಕಾಗತ್ತೆ.
ಹಾಂ, ನಡ್ಕೊಂಡು ಹೋಗ್ಬನ್ನಿ.
ನಡ್ಕೊಂಡು ಹೋಗ್ಮ್ಯಾ?
ಹಾಂ ಹಾಂ, ನಿಲ್ಸ್ಬಿಡಿ.
ನಿಲ್ಲಿಸ್ಬಿಡೋದ ಗಾಡಿ?
ಏನೋ ಈ ಊರು ಈ ಥರ ಇದೆ ಅಂತ.
ಹಾಂ
ರೋಡಿನ ಸೌಲಭ್ಯನೇ ಕಷ್ಟದ.
ಹೌದು, ಇದೇ ರೋಡಲ್ವಾ? ಹ್ಞೂ, ಹೋಗೋದ ಮನೆಗೆ?
ಹಾಂ, ಬಾ.
ನಡ್ರಿ ಹೋಗಮ್ಮ. ಇದೇನಾ ಮನೆ?
ಹಾಂ, ಇದು
ಅಲ್ಲಿ ಹೋಗ್ಬೇಕಾ?
ಅವ್ರು ಬಂದಿರೋ ಗೊಬ್ಬರ ಗ್ಯಾಸ್ ಇದು. ಹಾಂ,
ಚಲ್ವಾ?
ಇದು ಗೊಬ್ಬರ ಗ್ಯಾಸ್ ಮಾಡ್ಕೊಡ್ತೀನಿ ಅಂತ ವಿವೇಕಾನಂದ ಕಡೆಯಿಂದ.
ಯಾರೋ ವಿವೇಕಾನಂದ?
ಹಾಂ, ಆ ಕಡೆಯಿಂದ ಮಾಡ್ಕೊಡ್ತೀನಿ ಅಂತ ಉಳಿತೀನಿ ಇರ್ತದೆ.
ಹಾಂ, ವಿವೇಕಾನಂದ ಏನು ಟ್ರಸ್ಟ್ ಅದು?
ಹಾಂ, ಅಷ್ಟೆ.
ಹ್ಞೂ ಹ್ಞೂ. ಗೊಬ್ಬರ ಗ್ಯಾಸ್, ಗೊಬ್ಬರ ಗ್ಯಾಸಾ?
ಹಾಂ, ಇದೇ ನಮ್ಮ ಮನೆ.
ಮೇಲೆ ಇದು ನಿಮ್ಮದೇನಾ?
ಹಾಂ, ಈ ಮನೆ ನಮ್ಮದು, ಇದು ನಮ್ಮ ತಮ್ಮಂದಿದು.
ಇದು ಮನೆ ನಿಮ್ಮದೇನಾ? ಹಾಂ ಹಾಂ ಹಾಂ.
ಕಟ್ಟಿದ್ರೆ ಕಟ್ಟಿದ್ರೆ ವಾಪಸ್ ನಮ್ಗೆ ಹಂಗೆ ಬಿಟ್ಬಿಟ್ಟ ಮನೇನ, ಸೀಟ್ ಮನೆನ.
ವಾ,
ಆ ಬೆಟ್ಲ ಜಾಗ ತಗೊಂಡು ಬೆಟ್ಲು ಮಾಡ್ಕೊಂಡ್ರು. ಇವಾಗ ಮಳೆಗಾಲ.
ಹಾಂ
ಗಾಡಿ ಬಿಡ್ತಕ ಎಲ್ಲ ಒಡೆದೋಯ್ತು ಹಂಗೆ.
ಹಾಂ ಹಾಂ ಹಾಂ. ಎಷ್ಟು ಎಕರೆ ಐತೆ ಯಜಮಾನ್ರ ನಿಮ್ಮದು?
ನಮ್ದು 1.75 ಎಕರೆ.
1.75 ಎಕರೆ.
1.75ರಲ್ಲಿ ಎರಡು ಭಾಗ, ಅಣ್ಣ ಒಂದ್ ಭಾಗ, ತಮ್ಮ ಒಂದ್ ಭಾಗ.
ಹಾಂ ಹಾಂ
ಇದು ಏಕ ನಂದೆ, ಇನ್ನು ನನ್ನ ತಮ್ಮಂದಿದು.
ಹಾಂ ಹಾಂ. ಊರು ಚೆನ್ನಾಗೈತೆ Kommudikki,
ಹಾಂ,
ಊರು ಚೆನ್ನಾಗಿದೆ, ಸೌಲಭ್ಯಗಳಿಲ್ಲ ಅಂತ ಹೇಳ್ತೀರಾ?
ಸೌಲಭ್ಯ ಇಲ್ಲ, ರೋಡ್ ಸೌಲಭ್ಯನೇ ಕಷ್ಟ.
ಹಾಂ ಹಾಂ. ರೋಡೊಂದು.
ಹಾಂ, ಇನ್ನು ಕರೆಂಟ್ ಅದೇ ರೋಡಿಂದ ಬಸ್ಸು ಬರ್ತದೆ ಐ ಟೈಮ್ಗೆ ಕಂಟಿನ್ಯೂಗೆ.
ಹಾಂ ಹಾಂ. ಬಸ್ಸು ಬರುತ್ತೆ ಈಗ
ಹಾಂ, I time ಕರೆಕ್ಟಾಗಿ ಬರ್ತದೆ.
ನೋಡಿ ಸ್ನೇಹಿತರೆ. ಅಣ್ಣ ಹೆಸರು ಗೊತ್ತಾಗಿಲ್ಲ.
ಹೆಸರು ಪುಟ್ಟ. ಅದು ಅರ್ಶಿನ ಆ ಕಡೆಗೆ.
ಊರೆಲ್ಲ ಚೆನ್ನಾಗಿದೆ. ಅರ್ಶಿನ ಹಾಕಿದ್ದೀರಾ? ಇದು ಹೊಸ್ದಾಗಿ ಆಗ್ತಿರೋದು ಹೆಂಗೆ?
ಇವಾಗ ಎಲ್ಲ ವಸ್ತು ಏನು.
ಅರ್ಶಿನ ಹೊಸ್ತು. ಬನ್ನಿ ಹೋಗೋಣ. Kommudikki ಎಂಬ ಪುಟ್ಟ ಗ್ರಾಮ ಅಲ್ವಾ?
ಹಾಂ,
ಹಾಂ ಹಾಂ. ಈ ಥರದ್ದು ಏನೇನು ಬೆಳಿತೀರಾ?
ಫಸ್ಟ್ ಜೋಳ ಹಾಕ್ತಾ ಇದ್ದ.
ಜೋಳ.
ಈ ವರ್ಷ ಸ್ವಲ್ಪ ಬಾಳೆ ಹಾಕಿದ್ವಿ, ಅರ್ಶಿನ ಒಂದು ಸ್ವಲ್ಪ ಹಾಕಿದ್ವಿ.
ಹಾಂ ಹಾಂ. ಅರ್ಶಿನ ಒಂದು ಸ್ವಲ್ಪ ಹಾಕಿದ್ದೀರಾ.
ಹಾಂ, ಈ ಆನೆ ಸಮಸ್ಯೆ ಒಂದೇ ನಮಗೆ.
ಆನೆಗಳು ಬರ್ತಾವಾ?
ಆನೆಗಳು ಬರ್ತವೆ, ಆನೆಗಳು ಬರ್ತವೆ, ನೈಟಲ್ಲಿ ಬರ್ತವೆ, ನೈಟಲ್ಲಿ ಬರ್ತವೆ.
ಹಾಂ. ಆಮೇಲೆ? ಹಾಂ, ನವಿಲುಗಳ ನೈಟಲ್ಲ?
ಹಾಂ
ಹಾಂ ಹಾಂ. ಸರಿ ಸರಿ. ಎಷ್ಟು ಬೆಳಿತೀರಾ? ಇನ್ನು ಬೆಟ್ಟಕ್ಕೆ ತೊಗೊಂಡೋಗ್ಬೇಕು, ಏನೇ ಆದ್ರೂ ಬೆಳೆದ್ರು ಬೆಟ್ಟಕ್ಕೆ ತೊಗೊಂಡೋಗ್ಬೇಕು.
ಹಾಂ, ಬೆಟ್ಟಕ್ಕೆ ತಗೊಂಡು ಹೋಗ್ಬೇಕು ಸರ್, ಬೆಟ್ಟಕ್ಕೆ ತಗೊಂಡು ಹೋಗ್ಬೇಕು.
ಹ್ಞೂ ಹ್ಞೂ.
ಅದೇ ಗಾಡಿ ಬಸ್ ಇರ್ತದೆ I time.
Bus ಯಾವ ಟೈಮ್ ಬರುತ್ತೆ ಅಂದರೆ?
ಬೆಳಿಗ್ಗೆ 9:30, ಸಾಯಂಕಾಲ 4:30.
ಹಾಂ, 9:30ರಿಂದ 4:30.
ಹಾಂ ಹಾಂ, 4:30 ಒಂದ್ಸರಿ.
9:30ಗೆ ಒಂದು ಸರಿ ಬರುತ್ತೆ, 4:30ಗೆ ಒಂದು ಸರಿ ಬರುತ್ತೆ. ಸರಿ ಸರಿ ಯಜಮಾನ್ರೆ. ಪರವಾಗಿಲ್ಲ, ಬಸ್ಸಿನ ವ್ಯವಸ್ಥೆ ಇವಾಗ ಇವಾಗ ಅಲ್ವಾ? ಫಸ್ಟ್ ಇರಲಿಲ್ಲ ಅಲ್ವಾ?
ಹಾಂ, ಫಸ್ಟೆಲ್ಲ ಇರಲಿಲ್ಲ.
ಹಾಂ
ಇವಾಗ ಅದೇ ರೋಡ್ ಪ್ರಾಬ್ಲಮ್ ಒಂದೇ.
ಹಾಂ.
ಯಾವ ವೆಹಿಕಲ್ ಬರ್ಬೇಕಾದ್ರೂ ಜಾಸ್ತಿ ಬಾಡಿಗೆ ಕೇಳ್ತಾರೆ, ರೋಡ್ ಸರಿ ಇಲ್ಲ ಅಂತಾರೆ.
ಬಾಡಿಗೆ ಜಾಸ್ತಿ ಕೇಳ್ತಾರೆ. ಹಾಂ. ಅಲ್ಲಿಂದ ನಡ್ಕೊ ಬರ್ತಾ ಇದ್ರಿ, ನಾನು ಅದಕ್ಕೆ ಬೈಕಲ್ಲಿ ಕರ್ಕೊ ಬಂದೆ.
ಹಾಂ, ಆಮೇಲೆ ಇವು ಪಾಪ ಬಸ್ಸಿನ ಕಂಡಕ್ಟ್ರು ಡ್ರೈವರು ಹೇಳ್ತಾರೆ, ಹೇಳಿ ರೆಡಿ ಮಾಡಿಸಿ, ರೋಡ್ ರೆಡಿ ಮಾಡಿಸಿ, ಬರೋಕ್ಕಾಗಲ್ಲ ಹಂಗಂತ ಹೇಳ್ತಾರೆ.
ಯಾರು ವೆಹಿಕಲ್ ಇಲ್ಲ, 4.5 ಗಂಟೆ ವೆಯ್ಟ್ ಮಾಡೋಕ್ಕಾಗಲ್ಲ. ಆಮೇಲೆ ಆನೆಗಳು ಕಾಡು. ಹಾಂ, ಹೌದಾ? ಹಾಂ ಹಾಂ. ರೋಡ್ಗಳದೇ ಸಮಸ್ಯೆ, ಮೇನ್ ಸಮಸ್ಯೆ.
ಹಾಂ, ರೋಡ್ಗೆ ಸರ್.
ಕರೆಂಟ್ದೆಲ್ಲ ಐತೆ? ಕರೆಂಟು ಎಲ್ಲ ಐತೆ?
ಹಾಂ, ಕರೆಂಟ್ ಆಯ್ತು ಸರ್. ಹಾಂ, ಕರೆಂಟ್ ಆಯ್ತು.
ಕರೆಂಟು ನೀರಿನ ವ್ಯವಸ್ಥೆ ಎಲ್ಲ ಇದೆ.
ಹಾಂ,
ಹ್ಞೂ ಹ್ಞೂ. ಸರಿ ಸರಿ ಯಜಮಾನ್ರೆ, ಬನ್ನಿ ಹೋಗೋಣ.
ಆಗಲೇ ನಾವು ನೋಡಿದ್ವಿ ರಸ್ತೆ ಪಕ್ಕದಲ್ಲಿ ಪಾಪ ಅಜ್ಜಿನ ಅಮ್ಮನೋ ಆಡುಗಳಿಗೋಸ್ಕರ ಒಂದು ದೊಡ್ಡ ಮರನೇ ಹತ್ತಿದ್ರು. ಜೀವನ ಎಷ್ಟು ಕಷ್ಟ ಇದೆ ನೋಡಿ ಪಾಪ. ಆಡುಗಳು ಹೋಗ್ತಾ ಇದೆ. ಬನ್ರಪ್ಪ ಬನ್ರಪ್ಪ ಬನ್ ಬರ್ತಾ ಇದೆ ಅಮ್ಮ. ಹಾಂ, ಎದ್ರಕೋಬೇಡಿ ಬನ್ನಿ, ನಾವೇನು ಮಾಡ್ತೀವಿ ನಿಮ್ಮನ್ನ.
ನೀವ್ ಏನ್ ಮಾಡ್ದೆ ಸರ್, ನಿಮ್ಮಂತರ ಕಂಡ್ರೆ ಭಯ ರೋಡ್ಲಿ ಗಿಡ್ಲಿ ತರ್ಕೊಂಡ್ಬೇಡ್ರಿ ಇಂಥವ್ರೆ.
ಹೌದಾ?
ನೀವ್ ಹುಲು ಅವ ಕಿರ್ಬ ಆನೆ ಆನೇನೋ ಪಾಪ ನಾವೇನ ದೂರ ಅಸಲಿದ್ರು ಕೂಡ ಹೊಲ್ದಾಗ ಬಿಡ್ತೀವಿ.
ಹುಲಿ, ಕಿರ್ಬ, ಹ್ಞೂ ಹಾಂ
ಆನೆ ಏನು ಮಾಡ್ನಾರ್ದು.
ಹ್ಞೂ ಹ್ಞೂ
ಹುಲಿ ಕಿರ್ಬ ಬೇಕಾರೆ ಆಡ್ ಬೇಕಾರೆ ಕಂಡ್ರೆ ಬುಣ್ಣಾರ್ದು.
ಹಾಂ, ಹಿಡ್ಕೊಂಡೋಯ್ತದಾ?
ಎಳ್ಕೊಂಡು ಹೋಗ್ಬಿಡ್ತದೆ.
ಹಾಂ ಹಾಂ, ಹುಲಿ ನೋಡಿದ್ದೀರಾ ನೀವು?
ನಾವ್ ನೋಡ್ದಿಲ್ಲ ಸಾ, ಕಾಡ್ಲಿ ಬೆಡ್ರು ಬರ್ತಾವೆ ಆಡು. ಆಗ ಬಾಯಿ ಬಡ್ದ್ರ ಒಂದ್ ಸ್ವಲ್ಪ ಬಿಟ್ರು ಬಿಡ್ತದೆ, ಬಿಡ್ದವ್ರೆ ಆಡುಗಳ ತೂಕೊಂಡಾರ ಹೋಗ್ಬಿಡ್ತದೆ.
ಹಾಂ, ವಾ, ಅದು ಸಮಸ್ಯೆ ನಿಮಗೆ.
ಹಾ ಹಾ
ಊರ ಪಕ್ಕದಲ್ಲಿ ಎಲ್ಲೂ ಇಲ್ಲ ಬೆಳಸುಗಳು ಯಾವ ಮೇಲೆ ಇಲ್ಲ, ಕಾಡಿಗೆ ಬಿಡ್ಬೇಕಾಯ್ತದೆ.
ಹಾ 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 ಹಾ, ಕಾಡಿಗೆ ಬಿಡ್ಬೇಕು ಸಾ, ಎಲ್ಲೂ ಬಿಡ್ಬೇಕು. ಈಗಾರ ಇಷ್ಟೊತ್ತಿಗಾರ ಬಂದ್ ನಿಮಗೆ ಟೈಮ್ ಸರಿಯಾಗಿ.
ಹಾಂ
ಇನ್ನೇನೋ ಇವೆಲ್ಲ ಬೆಳ್ಸಾಕ್ಬಿಡು ಸಾ, ಒಬ್ರೇ ಸಂಜೆ ಮೇಲೆ ಬರ್ಬೇಕು 5 ಗಂಟೆಗೆ.
ಹಾಂ ಹಾಂ ಹಾಂ
ಹಾಂ, ಕಾಡ್ಲೆ ಅಲ್ಲೇ ಸಂಜೆ ಮಾಡ್ಕೊಂಡು ಬಂದು ಕೂಡಾಕ್ಬೇಕು.
ಹಾಂ, ಸರಿ ಸರಿ ಅಮ್ಮ. ನಿಮ್ಮ ಹೆಸ್ರೇನಮ್ಮ ಗೊತ್ತಾಗಿಲ್ಲ?
ಹಾಂ, ನಮ್ಮ ಹೆಸರು ದುಂಡಮ್ಮ ಅಂದು.
ದುಂಡಮ್ಮ ಅಂತನಾ?
ಹಾಂ.
ಸರಿ ಸರಿ ಅಮ್ಮ. ಈಗ ನಾವು ಊರೊಳಗೆ ಹೋಗಿ ಬರೋಣ ಅಂದರೆ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿಗೆ ಹೋಗಿ ಬರೋಣ. ನೋಡಿ, ಕಾಡೆಲ್ಲ ಸೂಪರಾಗಿದೆ, ಬೆಟ್ಟ ಗುಟ್ಟ ಹೊಲ, ಅದ್ರ ಮಧ್ಯೆ ಹೊಲ, ಸೂಪರ್ ಪ್ಲೇಸ್ Kommudikki. ಬಾಪ ಹೆದ್ರ್ಕೋಬೇಡ. ಏನು ನಿನ್ನ ಹೆಸರು? ಮಮತಾ. ಎಷ್ಟನೇ ಕ್ಲಾಸು? ಎರಡನೇ ಕ್ಲಾಸಾ? ಸರಿ ಹೋಗಿ, ಹೆದ್ರ್ಕೋಬೇಡ. ಹೆದರ್ತೀಯಲ್ಲ ಪುಟ. ಈಗ ಊರೊಳಗೆ ಹೋಗ್ತಾ ಇದ್ದೀವಿ. ಇದೇ bus stand, Kommudikki bus stand.
ಸುತ್ತಮುತ್ತ ಮನೆಗಳಿದ್ದಾವೆ ಬಸ್ ಸ್ಟ್ಯಾಂಡಿಂದ. ಈ ಕಡೆ ಪಾದೆದಾರಿಗೆ ಹೋಗೋ ದಾರಿ ಅದು. ಇದೇ ಬಸ್ ಸ್ಟ್ಯಾಂಡು. ಇಲ್ಲಿ ಬಂದು ನಿಂತ್ಕೊಳ್ಳುತ್ತೆ. 2 ಟೈಮ್ಸ್ ಮಾತ್ರ ಬರುತ್ತಂತೆ KSRTC bus. ಅದರಲ್ಲೇ ಹೋಗ್ಬೇಕು ಬರಬೇಕು ಇವರು. ಮತ್ತು ಎರಡನೇ ಭಾಗದಲ್ಲಿ ನಾವು ಮತ್ತೆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ KSRTC bus ಹಿಂದೆ ಹೋದ್ವಿ, ಅದನ್ನ ನೋಡೋಣ ನೆಕ್ಸ್ಟ್ ಭಾಗದಲ್ಲಿ ನೋಡೋಣ.